Hey guys, hi hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗೈಸ್. ಗೈಸ್, ಇವಾಗ ಮಧ್ಯಾಹ್ನ, ಇವತ್ತು ಗುರುವಾರ. ಸೊ ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ನಾನಿವಾಗ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಸದ್ಯಕ್ಕೆ ಈಗ ಬಿಸಿ ಬಿಸಿ ನೀರು, ಫುಲ್ ಬಿಸಿಲಿದೆ ಅಲ್ಲ, ಸೋಲಾರಲ್ಲಿ ತುಂಬ ಚೆನ್ನಾಗಿ ನೀರು ಕಾದಿತ್ತು. ಹಾಗಾಗಿ ಬಿಸಿ ಬಿಸಿ ನೀರಲ್ಲಿ ತಲೆ ಸ್ನಾನ ಮಾಡಿಕೊಂಡು ಬಂದೆ ಗೈಸ್. ಇವತ್ತು ಯಾಕೆ ಇಷ್ಟು ಬೇಗ ಮಾಡಿಕೊಂಡೆ ಗೊತ್ತಾ? ಬರೀ ಸೋಮಾರಿತನ ಗೈಸ್. ದಿನ ಆ್ಯಕ್ಚುಲಿ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅನ್ಕೋತಾನೆ, ಆದರೆ ಲೇಟ್ ಆಗುತ್ತೆ ಸ್ನಾನ ಆಗೋದು, ಬೇಗ ಸ್ನಾನ ಮಾಡ್ಕೊಂಡು ಮಲ್ಕೊಂಡು ಬಿಡೋಣಪ್ಪ ಅಂತ ಅಂದ್ಕೊಂಡು ಊಟ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಿಡ್ತೀನಿ. ಸೊ ಬಾತ್ರೂಮ್ ಸ್ಕಿಪ್ ಮಾಡ್ತಾ ಇದ್ದೆ. ಬಟ್ ಇವತ್ತು ಅದೇನಾದರೂ ಆಗಲಿ ಫಸ್ಟ್ ಬಾತ್ರೂಮ್ ತೊಳೆದು ಬಿಡೋಣ ಅಂದ್ಬಿಟ್ಟು ಸ್ನಾನಕ್ಕೂ ಮುಂಚೆ ಬಾತ್ರೂಮು ಎಲ್ಲ ತೊಳೆದು, ಅಟ್ಯಾಚ್ ಬಾತ್ರೂಮ್ ಮಾತ್ರ, ಇನ್ನು ಜನರಲ್ ಬಾತ್ರೂಮ್ ಇದೆಯಲ್ಲ ಅದು ನಮ್ಮಮ್ಮ ವಾಶ್ ಮಾಡ್ತಾರೆ. ಈ ಅಟ್ಯಾಚ್ ಬಾತ್ರೂಮ್ನೆಲ್ಲ ವಾಶ್ ಮಾಡಿ ಸ್ನಾನ ಮಾಡಿಕೊಂಡು ಬಂದೆ. ಈಗ ಊಟ ಮಾಡಬೇಕು. ಏನು ಊಟ ಗೊತ್ತಾ? ಘಮ ಘಮ ಅಂತ ಇದೆ ಮನೆಯೆಲ್ಲ. ನಿಮ್ಗೆ ಹೇಳಿದ್ದೆ ಅಲ್ಲ, ಹೊಸ್ತಡ್ಕೋ ದಿನ ನಾವು ಏನದು ಆ್ಯಕ್ಚುಲಿ ನಿನ್ನೆ ತಿನ್ನಬೇಕಿತ್ತು, ಮಾಡ್ಕೋಬೇಕಿತ್ತು ಬಿರಿಯಾನಿ ಮತ್ತು ಚಾಪ್ಸ್ ಎಲ್ಲ. ಸೊ ನಿನ್ನೆ ಮಾಡ್ಕೊಳ್ಳಿಲ್ಲ, ಯಾಕೆ ಗೊತ್ತಾ? ನಮ್ಮ ಅಕ್ಕ ಇವತ್ತು ಬರ್ತಾಳೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ನಾವು ನಿನ್ನೆ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಮೋರ್ ಓವರ್ ನಿನ್ನೆ ತಂಗಳ ಸಾರೇ ಇತ್ತು. ಸೊ ಅದೇ ಅಡ್ಜಸ್ಟ್ ಮಾಡಿಕೊಂಡು ಜೈ ಅನ್ಸಿದ್ವು. ಇವತ್ತು ಬಿರಿಯಾನಿ ಮತ್ತು ಮಟನ್ ಚಾಪ್ಸ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ಅಕ್ಕ ಬರ್ತಾ ಇದ್ದಾಳೆ, ನಮ್ಮ ದಕ್ಷ ಬರ್ತಾ ಇದ್ದಾನೆ. ದೊಡ್ಡ ಮಗ ಬರ್ತಾ ಇಲ್ಲ ಅನಿಸುತ್ತೆ. Because ಅವನಿಗೆ ಈಗ ಇತ್ತೀಚೆಗೆ ಅವನು ಬ್ಯಾಂಗ್ಳೂರ್ ಬಿಟ್ಟು ಎಲ್ಲೋಗೋಕ್ಕೂ ಇಷ್ಟನೇ ಪಡಲ್ಲ ಗೈಸ್ ಅವನು ದೊಡ್ಡ ಮಗ. ಹಾಗಾಗಿ ಅವ್ನು ಬರ್ತಾ ಇರೋ ಡೌಟು. ಸೊ ದೊಡ್ಡ ಮಗ ಬಂದಿಲ್ಲ ಅಂದರೆ ನಮ್ಮ ಭಾವನೂ ಬರಲ್ಲ. ಸೊ ನಾವು ಯಾವುದು ಕ್ಲಿಯರಾಗಿ ಕೇಳಿ ಯಾರು ಬರ್ತಾರೆ ಯಾರು ಬರಲ್ಲ ಈಗಲೇ ಹೇಳು ಅಂತ ಕೇಳೋಕ್ಕಾಗಲ್ಲ ಅಲ್ಲ. ಸೊ ನಮ್ಮ ಅಕ್ಕ ಅಂತೂ ಬರ್ತಿದ್ದಾಳೆ, ಹೇಗೆ ಬರ್ತಾಳೆ ಎತ್ತ ಬರ್ತಾಳೆ ನೋಡೋಣ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ, ಇಲ್ಲ ಸಂಜೆ ಅಷ್ಟೊತ್ತಿಗೆ ಸಿಗ್ತಾಳೆ ಅಲ್ಲ, ಆಗ ಅಪ್ಡೇಟ್ ಮಾಡ್ತೀನಿ. ರೈಟ್ ನಾವು ಇವಾಗ ಸ್ನಾನ ಗಿನ ಆಗಿದೆ. ಅಲ್ಲಿ ಹಾಲ್ನಲ್ಲಿ ಫುಲ್ TV ಹಾಕ್ಕೊಂಡು ಕೂತಿದ್ದಾರೆ. ಸೊ ಸೌಂಡು ಹಾಗಾಗಿ ಇಲ್ಲಿ ಬಂದು ಇಂಟ್ರಡಕ್ಷನ್ ಕೊಟ್ಟೆ. ಸೊ ಬನ್ನಿ, ನಾವೀಗ ಏನು ಮಾಡಿದ್ದಾರೆ ಎತ್ತ ಮಾಡಿದ್ದಾರೆ, ರೆಡಿ ಆಗಿದೆಯೋ ಇಲ್ಲೋ ಅಂತ ನೋಡೋಣ. Already it's about 2 ನಾವು 2 PM ಆಗ್ತಾಯಿದೆ. ಸೊ ಬನ್ನಿ ಹೋಗೋಣ.
ಘಮ್ ಘಮ ಅಂತ ಇದೆ ಗೊತ್ತಾ? ಸಖತ್ ಮನೆ ಎಲ್ಲ ಘಮ ಘಮ ಅಂತ ಇದೆ. ಸೊ ಬನ್ನಿ ಹೋಗೋಣ.
ಹೊರಗಡೆಗೆ ಬಂದರೆ ಯಾರೂ ಇಲ್ಲ ಹಾಲ್ನಲ್ಲಿ. ಎಲ್ಲಪ್ಪ ಹೋದ್ರು ಅಂತ ನೋಡಿದ್ರೆ ನನ್ನ ಮಗ ಅಲ್ಲಿ ಮಲ್ಕೊಂಡಿದ್ದಾನೆ. ಈ ಕಡೆ ನಮ್ಮ ಅಪ್ಪ ಅಮ್ಮ ಏನೋ ಡಿಸ್ಕಷನ್ಸ್ ಮಾಡ್ತಾ ಇದ್ದಾರೆ.
ಬರ್ತೇನಾ?
ಈಗ್ಲಾ ಊಟ ಮಾಡ್ಕೊಂಡು ಹೋಗೋಣ.
ಅಯ್ಯೋ, ಊಟ ಆಗೋದು ಲೇಟ್ ಆಗುತ್ತೆ.
ಹೋಗಿ ಬರೋಣ.
ಹ್ಞೂ.
ಬ್ಯಾಂಕ್.
ನೀನು ಬೆಳಗ್ಗೆ ಏನು ಹೇಳಿದೆ ಮಗ?
ಏನು?
ಕೇಳಬಾರ್ದು, ಎಲ್ಲಿಗೆ ಹೋಗ್ತೀರಿ, ಯಾಕೆ ಹೋಗ್ತೀರಿ ಅಂತ.
ಯಾವ ಕಡೆಗೆ ಹೊರಟಿದ್ದೀರಾ, ಯಾವ ಕಡೆಗೆ ಪ್ರಯಾಣ, ಹಿಂಗೆ ಕೇಳಬೇಕು ಮಗನೇ, ಹೆಂಗೆ? ಸೊ ಬನ್ನಿ ಗೈಸ್, ನಮ್ಮಪ್ಪ ಏನೋ ಸ್ವಲ್ಪ ಬ್ಯಾಂಕ್ ಕೆಲಸ ಇದೆಯಂತೆ, ಹೋಗಿ ಮುಗಿಸ್ಕೊಂಡು ಬರೋಣ. ಇನ್ನೂ ಅಡುಗೆ ಆಗಿಲ್ಲ, ವಿಸಲ್ ಹೊಡಿತಾ ಇದೆ. ಅಷ್ಟರಲ್ಲಿ ನಾವು ಹೊರಗೆ ಹೋಗಿ ಬರೋಣ. ನಮ್ಮ ಅಮ್ಮಂದು ಇದ್ದಿದ್ದೇ ಕಿರಿಕಿರಿ, ಅದೆಲ್ಲ ಹೇಳು ಅಂತ ಹೇಳ್ತಾರ. ನಾ ಏನು ಹೇಳ್ದೆ ಗೈಸ್? ಬರೀ ಬ್ಯಾಂಕಲ್ಲಿ ಏನು ಮಾಡ್ತೀನಿ ಏನು ಬಿಡ್ತೀನಿ ಅಂತ ಹೇಳದ್ನಾ? ಕರ್ಮನಪ್ಪ, ಇವೆಲ್ಲ ಯಾವಾಗ ಅಪ್ಡೇಟ್ ಆಗ್ತದೆ ನೋಡಿ ಒಬ್ಬ.
ಭಾಳ ಟೈಮ್ ಆಯ್ತಾ? ಚಿಂಟು ಬಾಲಕ.
ರೈಟ್.
ಯಾವಾಗಲೇ ಬಂದರೂ ಅಷ್ಟೇ, ನಮ್ಮ ಅಪ್ಪ ಅಮ್ಮ ನನಗೇನಾದ್ರು ಒಂದು ಕೆಲಸನ ಅಂಟು ಹಾಕೇ ಹಾಕ್ತಾರೆ.
ಹಾಂ, ನಮ್ಮ ಚಿಂಟು ಸ್ವಿಮ್ಮಿಂಗ್ ಹೋಗ್ತಾ ಇದ್ದಾನೆ.
Shall I wear that hat or this?
ಇದೇ ಹಾಕೊಂಡೋಗಮ್ಮ ಸಾಕ.
ಹೋಗ್ ಕರ್ಕೊಬೋ.
ಎಲ್ಲಿಂದ? ಯಾರನ್ನ?
ಇಲ್ಲಿ ಇಬ್ರು ಜನ ಅವ್ರೆ.
ಅವ್ರೇನು ಇದೇ ರೋಡವ್ರ?
ಸಾಕಲ್ಲ.
ವೈಟ್ ಹಾಕೊಂಡೋಗ್, ವೈಟ್.
ಅದೇ.
ಬಾಯ್ ಬಾಯ್, ಹುಷಾರು ಪುಟಾಣಿ. ಹಾ, ಆಯ್ತಪ್ಪ.
ಎಸ್.
ಸ್ನಾನ ಮಾಡ್ಕೊಬಾ ಫಸ್ಟು.
ಬೆಳಗ್ಗೆ ಬಂದಿದ್ದೆ ಅಲ್ಲ, ಆವಾಗ ಬ್ಯಾಂಕ್ ಆಫ್ ಬರೋಡಾಗೆ ಬಂದಿದ್ದು. ಇವಾಗ SBI ಬ್ಯಾಂಕಿಗೆ ಬಂದಿದ್ದೀವಿ. ನಮ್ಮಪ್ಪ ಒಂದು ತೋಟ ತಗೊಂಡಿದ್ರು ಅಂತ ಹೇಳ್ದೆ ಅಲ್ಲ, ಸೊ ಅದ್ರ ವಿಷಯವಾಗಿ ಓಡಾಡ್ತಾ ಇದ್ದೀವಿ. ಸೊ ಅದಕ್ಕೆ ಇಷ್ಟೊಂದು ಬ್ಯಾಂಕು ಅದು ಇದು ಅಂತ ಓಡಾಟಗಳು. ಅಷ್ಟು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ ಗೈಸ್.
ಗೈಸ್, ಮನೆಗೆ ಬಂದು ಉಫ್, ಊಟ ಮಾಡೋಣ ಬನ್ನಿ. ಘಮ ಘಮ ಅಂತ ಇದೆ. ಬಿರಿಯಾನಿ ರೆಡಿ ಮಾಡಿದ್ದಾರೆ.
ಚಾಪ್ಸ್ ರೆಡಿ ಆಗಿದೆ.
ಎರಡು ಮಾಡಿದ್ದೀರಾ?
ಎಸ್. ವಾವ್, ನಮ್ಮ ಚಿಂಟುಗ್ ಬಾಯಲ್ಲಿ ನೀರು ಬರ್ತಾ ಇದೆ. ಬಿರಿಯಾನಿ ಚಾಪ್ಸ್.
ಮಗ ಇಂಡಿಯಾ ಅದಕ್ಕೆ ಹಂಗೆ ಆಗೈತೆ. ಒಂದು 2-3 ದಿವಸ ಸರಿ ಹೋಗುತ್ತೆ, ತಲೆ ಕೆಡಿಸ್ಕೋಬೇಡ.
ಅಪ್ಪ ಮಗ ತಿಂತಾ ಇದ್ದಾರೆ. ಈಗ ನಾವು ಗೈಸ್ ಬಿರಿಯಾನಿ ಬಿಸಿ ಬಿಸಿದು ನಾನು ತಿಂತೀನಿ, ಆಮೇಲೆ ಸಿಗ್ತೀನಿ. ನನಗೆ ತಣ್ಣಗಾದರೆ ತಿನ್ನಕ್ಕಾಗಲ್ಲ.
ಫೋನ್ ಸುಮ್ಮನಿರುವ. ಫೋನು.
ಯಾಕೋ ಹಾಳು ಮುಳು ತಿಂತೀಯಾ?
ಫೋನ.
ಆಳುಗಳು ಅಲ್ಲ, ತೇಗ್ ಬಂದೈತೆ.
ತಿಂದು ತೇಗ್ಬೇಕಾ?
ಚೆನ್ನಾಗಿದೆ ಮಾ.
ಚೆನ್ನಾಗಿದೆನಾ? ಚಾಪ್ಸ್ ಹಾಕ್ರೆ.
ಹಾಕೋತೀನಿ ನಮ್ಮಲ್ಲಿ.
ಇನ್ನೊಂದು ಈರುಳ್ಳಿ ಕಟ್ ಮಾಡ.
ಮಟನು ಎಳೆದಿದ್ದರಿಂದ ನಮ್ಮಮ್ಮ ಜಾಸ್ತಿ ಕೂಗ್ಸೋದೆಲ್ಲ ಮಾಡಿಲ್ಲ. ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಹನುಮಂತು ಬಿರಿಯಾನಿ ಗೊತ್ತಾ? ಸೇಮ್ ಹಂಗೆ ಇದೆ.
ಬೇಕಾ ಗೈಸ್?
ನಿಜ ಹೇಳಬೇಕು ಅಂದರೆ ಈ ಹನುಮಂತು ಬಿರಿಯಾನಿ ಅಂತ ಏನು ಹೇಳ್ದೆ ಅಲ್ಲ, ಅದಕ್ಕಿಂತ ಒಂದು ಕೈ ಜಾಸ್ತಿನೇ ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ. ಹೇ ಗೈಸ್, ಸ್ವಲ್ಪ ಆ ಕಡೆ ನೋಡಿ, ಕಿಟಕಿಯಿಂದ ಆ ಕಡೆ ಯಾರು ಬಂದಿದ್ದಾರೆ ಅಂತ.
ಗೈಸ್, ನಮ್ಮ ಅಕ್ಕ ಬಂದ್ಲು ಗೈಸ್.
And I got my gun.
ನಮ್ ದಕ್ಷ ಬಂದ ಗೈಸ್ ಕೂಡ.
Oh.
ಅಮ್ಮ ದಕ್ಷ, how are you?
Hi.
ಏನಿದೆ ಆಟ ಸಾಮಾನು ಬರುವಾಗ?
Gun.
ಇದೆಲ್ಲಿ ಸಿಕ್ತ್ ನಿಂಗೆ?
And
ಏನಮ್ಮ?
Bus stand.
Bus stand ಅಲ್ಲೂ ಬಿಡ್ಲಿಲ್ವಾ?
Channarayapatna bus stand.
Channarayapatna bus stand ಅಲ್ಲಿ ಸಿಕ್ಬಿಟ್ರಾ?
Yeah.
ಅಯ್ಯೋ ಕರ್ಮವೇ.
ದಕ್ಷ ಎಲ್ಲ ಹಲ್ಲು ಉಪ್ಪಾಗೈತಲ್ಲ.
ನಿಂದ ಹೆಂಗೈತ್ಲ ನೋಡ್ಕೊಳ್ಳ ಅನ್ಬೇಕು ಅವನು.
ನಮಗೂ ಐತೆ ಕಣಮ್ಮ. ಮೂರ್ ಜನಕ್ಕೂ ಅದು.
ನೋಡಿ ಗೈಸ್, ನಮ್ ದಕ್ಷ ಬತ್ತ ಬಸ್ ಸ್ಟ್ಯಾಂಡ್ ಇಂದಾನೆ ಗನ್ ಇಟ್ಕೊ ಬಂದವನೆ.
ಅಯ್ಯಯ್ಯೋ, ಏಯ್, what is this man?
Daksha, how are you?
Hi.
Fine.
ಅಯ್ಯ.
Daksha, you become tall now.
Yeah.
You just go and wash your hands and legs.
ಆ ಬಂದೆ.
ಏನು?
ನಮ್ಮಮ್ಮ ಎಲ್ಲಪ್ಪ ವೀರು
Out of this thing shoot only.
Daksha, I have a gift for you. Not that gun.
Chintu, ಏನ್ ಚಿಂಟು ಈ
Take this.
And do you know how to?
chocolate?
ನನಗೆಲ್ಲ
ಆ ನಿನ್ಗ ಐತೆ ಫ್ರಿಡ್ಜ್ ಅಲ್ಲಿ.
Hey, hey, Rasta even able to shoot.
ಏ, ಬಂದಿದ ತಕ್ಷಣ ತೆಗೆದಲ್ಲ.
ಏನ್ ಕೆಲಸ ಅವನಿಗೆ?
Bruh.
Yeah, now shoot it down. ಆಯ್ತಾ?
Daksha,
What snacks you have?
Daksha fail.
ಊಟ ಮಾಡ್ರೆ.
ಏ, ಇದು
I just able to shoot.
Biryani, biryani.
O, fail ಆಟ.
ಚಿಂಟು, ಮಾಮಿಗೆ ಶಂಕರ್ ಪೋಳಿ ಕೊಡು, ಬಿಸ್ಕೆಟ್ ಕೊಡು.
But hey, we only got biscuit.
You only got biscuits? To whom?
Yeah.
For yourself or for me?
Oh. Hey, small one.
Small one, yeah.
Small one worked.
Hey, small one.
Where the small one worked? Where the small one worked actually.
Small one work.
Yeah. I go shoot. Shoot.
Oh, it works. Nice.
Yeah, bro.
ಅದ
Sweet ಅಲ್ಲ, ಖಾರನೂ ಅಲ್ಲ.
ಸ್ವೀಟು ಅಲ್ಲ, ಖಾರನೂ ಅಲ್ಲ, ಚಕ್ಲಿ ತರ.
Chapaka.
Guys, ನಮ್ಮ ಚಂದ್ರಾಪಟ್ಟಣದಲ್ಲಿ ಎಷ್ಟೊಂದು ಮಳೆ ಬಂತು ನೋಡಿ. ಆ್ಯಕ್ಚುಲಿ ನಾವು ಹಾಸ್ಪಿಟಲ್ಗೆ ಅರ್ಜೆಂಟ್ ಬರಬೇಕಿತ್ತು, ಹಾಗಾಗಿ ಬಂದುಬಿಟ್ವು. ಫುಲ್ ಮಳೆ ಬರ್ತಾಯಿದೆ ಗೈಸ್. ಈ ಕಡೆ ಬರೋಕ್ಕಾಗ್ತಾ ಇಲ್ಲ, ಇಲ್ಲ ಮನೇಲಿ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಆದರೂ ಸಹ ನಾವು ಒಂದು ರೌಂಡು ಡಾಕ್ಟರ್ ಹತ್ರ ತೋರಿಸಿ ಸೆಕೆಂಡ್ ಒಪಿನಿಯನ್ ತೊಗೋಬೇಕಿತ್ತು. ಹಾಗಾಗಿ ಏನಾದರೂ ಆಗಲಿ ಅಂತ ಬಂದುಬಿಟ್ವು.
ಎಲ್ಲೇ ಡಾಕ್ಟ್ರು ಮೇಲವರ ಎಲ್ಲಿದ್ದಾರೆ? ಎಲ್ಲಿ ಒಳಗ? ದೇವೇಂದ್ರಗೌಡ. ಹ್ಞೂ, 58.
And the nipple.
doctor ಹತ್ರ ತೋರಿಸಿದ್ವು, ಎಲ್ಲ ನಾರ್ಮಲ್ ಇತ್ತು. ಹಾಗೆ ನಮ್ಮಪ್ಪ ಬೆಳಗ್ಗೆನೇ ಆ್ಯಕ್ಚುಲಿ ಶುಗರ್ಗೂ ಸಹ ಕೊಟ್ಟು ಬಂದಿದ್ದರು. ಸೊ ಅದು ಸಹ ಓಕೆ ಓಕೆ ನಾರ್ಮಲ್ ಇದೆ, ಅಷ್ಟೊಂದು ಜಾಸ್ತಿ ಏನಿಲ್ಲ. ಸೊ ಇವಾಗ ಮತ್ತೆ ಲಿವರ್ದೇನೋ ಬರೆದು ಕೊಟ್ಟರು, ಅದನ್ನು ಒಂದು ಮಾಡಿಸ್ಬಿಡಿ ಗೌಡ್ರೆ ಅಂದ್ಬಿಟ್ಟು. ಸೊ ನಮ್ಮಪ್ಪ ಆಯಿತು ಅಂದ್ಬಿಟ್ಟು ಬಂದಿದ್ದಾರೆ. ಆ್ಯಕ್ಚುಲಿ ಈ ಟೈಮಲ್ಲಿ ಅದು ನೆಸೆಸಿಟಿ ಇರಲಿಲ್ಲ, ಬಟ್ ಏನು ಮಾಡೋದು, ಡಾಕ್ಟ್ರುಗಳು ಒಂದಕ್ಕೆ ಹೋದರೆ ಇನ್ನೊಂದನ್ನು ಬರೆದು ಕೊಡ್ತಾರೆ. ಸೊ ಈ ಕಡೆ ಬ್ಲೇಮು ಮಾಡೋಂಗಿಲ್ಲ, ಈ ಕಡೆ ಹೌದಪ್ಪ ಅಂತಲೂ ಅನ್ನೋಂಗಿಲ್ಲ. ಸೊ ಹಾಗಾಗ್ಬಿಡುತ್ತೆ. ಬಟ್ ಸ್ಟಿಲ್ ಎನಿಹಾವ್ ನಮ್ಮಪ್ಪನ ಆರೋಗ್ಯ ಮುಖ್ಯ ಅಲ್ಲ, ಸೊ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅದು ಸಹ ಮಾಡಿಸಿದ್ವು. ಎಲ್ಲ ನಾರ್ಮಲ್ ಇದೆ, ಯಾವುದೂ ಸಹ ಪ್ರಾಬ್ಲಮ್ ಇಲ್ಲ. ಸೊ ಚೆನ್ನಾಗಿದೆ, ಓಕೆ ಅಂದರು.
ಗೈಸ್, ಚಿಂಟು ತೆಗಿ.
ಗೈಸ್, ಇವಾಗಿನೋ ಹಾಸ್ಪಿಟಲಿಂದ ಬಂದ್ವು, ಊಟ ಮಾಡೋಣ ಬನ್ನಿ, ಹೊಟ್ಟೆ ಹಸಿತಾ ಇದೆ. ಬರಮ್ಮ, ಹಾಕೊಡಮ್ಮ.
ಆಯ್ತಾ?
ನಾನು ಬೇರೆ ಮಧ್ಯಾಹ್ನ ಚಾಪ್ಸ್ ತಿಂದಿಲ್ಲ, ನನಗೆ ನಿಜ ಚಾಪ್ಸ್ ಮೇಲೆ ಗಮನ. ಗೈಸ್ ಬನ್ನಿ, ಚಾಪ್ಸ್ ತಿನ್ನೋಣ. ಮುದ್ದೆ ಮುದ್ದೆ, ಬಿಸಿ ಬಿಸಿ ಮುದ್ದೆ.
ಡಾಕ್ಟರು ನಮಗೆ ಟೆಸ್ಟಿಗೆ ಸಜೆಸ್ಟ್ ಮಾಡಿ ಅವರು ರೌಂಡ್ಸ್ ಹೋಗ್ಬಿಟ್ರು. ಈ ಕಡೆ ಟೆಸ್ಟ್ ಮಾಡಿಸಿದ ರಿಪೋರ್ಟ್ಸ್ ಎಲ್ಲ ಬಂದರೂ ಸಹ ಡಾಕ್ಟರ್ ಬಂದಿಲ್ಲ. ಸೊ ಅಟ್ ಲಾಸ್ಟ್ ಬಂದರು. ಅಷ್ಟರಲ್ಲಿ ನನಗೆ ಈ ಕಡೆ ಚಾಪ್ಸು ಮನೆಗೆ ಕರೀತಾ ಇದೆ. ಅವ್ರು ನೋಡಿದ್ರೆ ಡಾಕ್ಟ್ರು ಬಂದಿರಲಿಲ್ಲ. ಆಮೇಲೆ ಬಂದಮೇಲೆಲ್ಲ ಚೆಕಪ್ ಮಾಡಿ, ಸೊ ಎಲ್ಲ ನಾರ್ಮಲ್ ಇದೆ, ನೀವು ಆರಾಮಾಗಿ ಆಪ್ರೇಷನ್ ಮಾಡಿಸ್ಕೋಬೋದು ಅಂತ ಹೇಳಿದ್ರು. ಸೊ ಅದೆಲ್ಲ ಕೇಳಿ ನಮಗೆ ಒಂಥರ ಸಮಾಧಾನ ಆಯಿತು. ಸೊ ಮನೆಗೆ ಬಂದ್ವು ಗೈಸ್. ಇಷ್ಟ ಆಯಿತು ಇವತ್ತಿನ ಕತೆ. ಡಾಕ್ಟರ್ ಹತ್ರ ಯಾಕೆ ಹೋಗಿದ್ವು, ಏನು ಆಪ್ರೇಷನ್ನು ಅನ್ನೋದ್ರ ಬಗ್ಗೆ ನಿಮಗೆ ನಾಳೆ ಹೇಳ್ತೀನಿ. ಸೊ ಅಲ್ಲಿ ತನಕ ಆರಾಮಾಗಿರಿ ಆಯಿತಾ. ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, good night.